ಎಲ್ಲರಿಗೂ ನವರಾತ್ರಿಯ ಮೊದಲನೇ ದಿನದ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ನವಚೈತನ್ಯ ಎಲ್ಲರಲ್ಲಿ ಬರಲಿ, ನವದುರ್ಗೆಯರ ಆಶೀರ್ವಾದ ತಮ್ಮೆಲ್ಲರಿಗೂ ಸಿಗಲಿ ಅಂತ ಇವತ್ತು ನಾವು ಮೊದಲನೇ ದಿನದ ಕಾರ್ಯಕ್ರಮವನ್ನು ತೋರಿಸ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೀವಿ. ಒಂದು ದಿನದಿಂದ ಒಂಬತ್ತು ದಿನಗಳವರೆಗೆ ದೇವಿಗೆ ಅಲಂಕಾರಿಕ ವಸ್ತುಗಳು ಹಾಗೂ ಪೂಜಾ ಸಾಮಗ್ರಿಗಳು ಮತ್ತು ದೀಪ, ಧೂಪ, ಹೂವು ಎಲ್ಲವನ್ನು ನಾವು ಒಟ್ಟಿಗೆ ಜೋಡಿಸ್ಕೊಂಡಿದ್ದೀವಿ. ನೋಡಿ ದೇವರಿಗೆಲ್ಲ ಏನೇನು ಬೇಕಾಗುತ್ತೆ ಅಂತ. ನಾವೆಲ್ಲ ಈ ಥರ ಮನೆ ಪೂಜೆಗೆ, ಬನ್ನಿಗೆ ಶಮಿ ವೃಕ್ಷ ಪೂಜೆಗೆ ಹಾಗೂ ಘಟಸ್ಥಾಪನೆಗೆ ಬೇಕಾಗಿರುವ ಎಲ್ಲ ಒಟ್ಟು ಸಾಮಗ್ರಿಗಳನ್ನು ಒಂದೆಡೆ ಇಟ್ಟು ಒಂದೊಂದಾಗಿ ನಾವು ತಗೊಂಡು ಹೋಗಿ ಪೂಜೆಯನ್ನು ಮಾಡ್ತೀವಿ ಫ್ರೆಂಡ್ಸ್. ನೀವು ಈ ರೀತಿ ಒಟ್ಟಿಗೆ ಎಲ್ಲ ಪೂಜಾ ಸಾಮಗ್ರಿಗಳನ್ನೆಲ್ಲ ಒಂದು ಕಡೆ ಇಟ್ಕೊಂಡು ಪೂಜೆಯನ್ನು ಪ್ರಾರಂಭಿಸ್ಬೋದು. ನೋಡಿ, ಇಷ್ಟೆಲ್ಲ ಸಾಮಗ್ರಿಗಳನ್ನು ನಾವು ಜೋಡಿಸಿಟ್ಕೊಂಡಿದ್ದೀವಿ. ಇನ್ನು ಪೂಜೆಯನ್ನು ಪ್ರಾರಂಭ ಮಾಡುವ ಸಮಯ. ಬೆಳಗ್ಗೆ ಬೇಗನೆ ಎದ್ದು ನಾಲ್ಕು ಗಂಟೆಯಷ್ಟೊತ್ತಿಗೆ ಎಲ್ಲರೂ ಎದ್ದು ಸ್ನಾನ ಮುಗಿಸಿ ನಾವು ಮೊಟ್ಟ ಮೊದಲಿಗೆ ಒಲೆ ಪೂಜೆಯನ್ನು ಮಾಡ್ತೀವಿ ಫ್ರೆಂಡ್ಸ್. ಒಲೆ ಪೂಜೆ ಮಾಡಿ ದೀಪಾರಾಧನೆಯನ್ನು ಮಾಡ್ತೀವಿ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುವೃದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ ಅಂತ ನಾವು ದೀಪಗಳನ್ನು ಪ್ರಜ್ವಲೆಯನ್ನು ಮಾಡಿ ಅನಂತರ ಬೆಳಿಗ್ಗೆ ಪೂಜೆಗೆ ಬೇಕಾಗಿರುವ ಸಾಮಗ್ರಿ ನೋಡಿ ಫ್ರೆಂಡ್ಸ್. ಕಡಲೆಕಾಳು, ನೀರು, ಕುಂಕುಮ, ಅರಿಶಿಣ, ಅಕ್ಷತೆ. ಅದೇ ರೀತಿ ಯಾವ ರೀತಿ ಒಲೆ ಪೂಜೆ ಮಾಡಿದ್ದೀವಿ ನೋಡಿ. ಇದೆಲ್ಲ ನಾವು ಈಗ ಶಮಿ ವೃಕ್ಷ ಪೂಜೆಗೆ ಹೋಗಬೇಕು. ಮೊಟ್ಟ ಮೊದಲು ನಾವು ಈ ದೀಪಗಳನ್ನು ನಮ್ಮ ಮನೆಯ ಬಾಗಿಲಿಗೆ ಎರಡು ಹೊಸ ದೀಪಗಳನ್ನು ನಾವು ಆರಾಧನೆಯನ್ನು ಮಾಡ್ತೀವಿ. ಇದು ಅತ್ಯಂತ ಶುಭಕರ. ನವರಾತ್ರಿಯ ನವದುರ್ಗೆಯರನ್ನು ಆಹ್ವಾನಿಸಬೇಕು ನಾವು ಮೊದಲು. ಮೊಟ್ಟ ಮೊದಲಿಗೆ ನಾವು ದೀಪವನ್ನು ಮನೆ ಬಾಗಿಲಿಗೆ ಹಚ್ಚಿ ಮನೆಯೇ ನಮಗೆ ದೇವಾಲಯ ಎನ್ನುವಂತೆ ಮನೆ ಹೊಸ್ತಿಲ ಪೂಜೆ ಮಾಡಿ ನಾವು ಈಗ ಶಮಿ ವೃಕ್ಷಕ್ಕೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿ ಎಲ್ಲರೂ ಮೊದಲು ಬಂದು ಶಮಿ ವೃಕ್ಷಕ್ಕೆ ಪೂಜೆಯನ್ನು ಎಲ್ಲ ಮುತ್ತೈದೆಯರು ಬಂದು ನೆರವೇರಿಸ್ತಾರೆ. ಈ ರೀತಿ ಐದು ಸುತ್ತು ಅಥವಾ ಏಳು ಸುತ್ತು ಅಥವಾ ಒಂಬತ್ತು ಸುತ್ತು ಅವರಿಗೆ ಯಾವ ರೀತಿ ಹರಕೆ ಮಾಡ್ಕೊಂಡಿರ್ತಾರೆ ಆ ಥರ ನೂಲನ್ನು ಸುತ್ತಿ ದೇವಿಯನ್ನು ಅಲ್ಲಿ ಆಹ್ವಾನ ಮಾಡಿ ಅವಳನ್ನು ಕೂಡಿಸ್ಕೊತಾರೆ. ನಂತರ ಆ ಶಮಿ ವೃಕ್ಷಕ್ಕೆ ನಾವು ದೇವಿಯೆಂದು ತಿಳಿದು ಅಲ್ಲಿಯೇ ಪ್ರತಿ ವರ್ಷ ಪ್ರತಿ ದಿನಗಳ ಒಂದೊಂದು ಬಣ್ಣದ ಸೀರೆಯನ್ನು ಉಡಿಸಿ ದೇವಿಯನ್ನು ಸ್ಥಾಪಿಸಿ ಆ ಶಮಿ ವೃಕ್ಷಕ್ಕೆ ಪೂಜೆಯನ್ನು ಮಾಡುವ ಪದ್ಧತಿ ನಮ್ಮ ಸನಾತನ ಧರ್ಮದಿಂದ ಬಂದಿದ್ದು ಎಂದು ಹೇಳಲು ಬಹಳ ಸಂತೋಷ ಎನಿಸುತ್ತದೆ. ಈ ಶಮಿ ವೃಕ್ಷ ಪೂಜೆ ಮಾಡುವಾಗ ಮಂತ್ರ ಹೇಳಬೇಕು ಅಂತ ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇನ್ನೊಂದು ಸತ ನಾವು ಆ ಮಂತ್ರವನ್ನು ಹೇಳೋಣ. ಶಮಿ ಶಮೀಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರ್ಯ ರಾಮಸ್ಯ ಪ್ರಿಯದರ್ಶಿನಿ ಅಂತ. ಶಮಿ ಗಿಡವು ಪಾಪಗಳನ್ನು ನಾಶಪಡಿಸ್ತದೆ ಮತ್ತು ಶತ್ರುಗಳನ್ನು ವಿನಾಶಗೊಳಿಸುತ್ತದೆ ಅಂತ ಹೇಳ್ತಾರೆ. ಶಮಿ ಗಿಡದ ಮುಂದೆ ದೀಪಾರಾಧನೆಯನ್ನು ಮಾಡ್ತಿದ್ದಾರೆ. ದೀಪಾರಾಧನೆ ಮಾಡುವಾಗ ನಾವು ಹೇಳುವ ಶ್ಲೋಕ ನಿಮಗೆ ಗೊತ್ತೇ ಇದೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುವೃದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ ಅಂತ ದೀಪ ಬೆಳಗಿಸಿ ನಂತರ ಶಮಿ ವೃಕ್ಷಕ್ಕೆ ನಾವು ಪಂಚಾಮೃತ ಅಭಿಷೇಕವನ್ನು ಮಾಡ್ತೀವಿ. ಅಭಿಷೇಕದ ನಂತರ ಗಂಗಾಜಲವನ್ನು ಸಮರ್ಪಿಸ್ತೀವಿ. ಸಮರ್ಪಿಸಿ ಎಲ್ಲ ಮುತ್ತೈದೆಯರು ತಂದಿರುವ ಮಡಿಲಕ್ಕಿಯನ್ನು ದೇವಿಗೆ ತುಂಬಿ ದೇವಿಯನ್ನು ಆರಾಧಿಸಿ, ಇದು ನೋಡಿ ಇವತ್ತು ನಾವು ನಮ್ಮ ಮನೆಯಿಂದ ಎಲ್ಲ ಮುತ್ತೈದೆಯರಿಗೆ ಬಾಗಿನ ನೀಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿವಿ.
ಚವರಿ ಮಾರುತಿ ಹಸಿರ ಚಲುವೆ ಬಂದಳೆ, ಸೀರೆ ಉಟ್ಟಳೆ ಒಳ್ಳೆ ರವಕೆ ತೊಟ್ಟಳೆ, ಸೀರೆ ಉಟ್ಟಳೆ ಒಳ್ಳೆ ರವಕೆ ತೊಟ್ಟಳೆ, ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ, ಮಗನ ಎತ್ತಿಕೊಂಡ ನಗುತ ಬಂದ.
ಪೂಜಿ ಬಾಳಿ ಕೊನಿಗೋಳ ಪೂಜಿ ಬಾಳಿ ಎಳಿಗೋಳ ಪೂಜಿ ಬಾಳಿ ಕೊನಿಗೋಳ ಪೂಜಿ ಬಾಳಿ ಬರಗಮನ ಶಿವ ಪೂಜೆ ಶಿವ ಪೂಜೆ ಪೂಜೆಯ ಮಾಡಿರಿ ಪೂಜೆಯ ಮಾಡಿರಿ ಪುಣ್ಯವಂತವರೆಲ್ಲ ರಾಜ ರಾಜೇಕ ಸೇವಾ ನನ್ನವ್ವಾಗ.
ಅರಶಿನಲಿಗೋಳ ಪೂಜಿ, ಅರಶಿನ ಗೊನಿಗೋಳ ಪೂಜಿ, ಪೂಜೆಯ ಮಾಡಿರಿ ನನ್ನವ್ವ. ದೇವಿ ನಿನ್ನ ನಾಮ ಸ್ಮರಣೆ ಮರೆಯಲಾರೆ ನಮ್ಮ ನಾನು.
ದೇವಿ ನಿನ್ನ ನಾಮ
ಸ್ಮರಣೆ ಮರೆಯಲಾರೆ ನಮ್ಮ ನಾನು. ಚೆಂಡು ಹೂವ ಚಂದಳದೂವ, ಮಲ್ಲಿಗೂವ ದಾಶಳದೂವ. ಚೆಂಡು ಹೂವ ಚಂದಳದೂವ, ಮಲ್ಲಿಗೂವ ದಾಶಳದೂವ. ತಂದಿ ಕೃಷ್ಣನಂತೇಳಿರುವ ಪಾರಿಜಾತ ಪರಿಮಳದೂವ. ತಂದಿ ಕೃಷ್ಣನಂತೇಳಿರುವ ಪಾರಿ ದೇವಗೆ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ.
ಹರ ಓಂ ಚೈತನ್ಯಂ ಶಾಂತಂ ನಿರಂಜನಂ
ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಮಹಾದೇವ.
बोलो श्री बन्नी महाकाली माता की बोलो श्री शनि महात्मा देव की ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಜೈ. ಜೈ.
ಈ ರೀತಿ ಹಾಡುಗಳನ್ನು ಹಾಡುತ್ತಾ ನಾವೆಲ್ಲರೂ ಸೇರಿ ಜಗದಂಬೆಯ ಹಾಡು ಮಂಗಳಾರತಿಯನ್ನು ಮಾಡಿ ನೈವೇದ್ಯವನ್ನು ಪ್ರಸಾದವನ್ನು ಸಮರ್ಪಿಸಿದ್ವಿ. ಈ ಎಲ್ಲ ಪೂಜೆ, ದೇವಿಯ ಪೂಜೆ ನಂತರ ಇನ್ನು ಮುತ್ತೈದೆಯರಿಗೆ ನಾವು ಮಡಿಲಕ್ಕಿ ತುಂಬುವ ಕ್ಷಣ. ನಮ್ಮ ಈ ಪೂಜೆ ಮುಗಿಯುವಷ್ಟರಲ್ಲಿಯೇ ಎಲ್ಲ ನಮ್ಮ ಪ್ರೀತಿಯ ಅಕ್ಕಂದಿರು, ಅಕ್ಕ ತಂಗಿಯರೆಲ್ಲ ಬಂದು ಸೇರೇ ಬಿಟ್ಟರು ನೋಡಿರಿ. ಎಲ್ಲರೂ ನಮ್ಮ ಈ ರೇಷ್ಮೆ ಕಾಲನಿಯ ಎಲ್ಲ ಅಕ್ಕನ ಬಳಗ ಇದು. ಇವರು ಕೂಡ ಕರೆದಾಗ ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ನಮಗೂ ಕೂಡ ತುಂಬ ಸಂತೋಷವಾಯಿತು. ಮಡಿಲಕ್ಕಿ ತುಂಬುವುದು ಅಂದರೆ ಒಂದು ರೀತಿ ಹಬ್ಬ, ತುಂಬಿಸ್ಕೊಳ್ಳೋರಿಗೂ ಮತ್ತು ಮಡಿಲಕ್ಕಿ ತುಂಬುವವರಿಗೂ ಒಂಥರ ಖುಷಿ. ದೇವಿ ಮುತ್ತೈದೆಯರ ರೂಪದಲ್ಲಿ ಬರ್ತಾಳೆ, ಮಕ್ಕಳ ರೂಪದಲ್ಲಿ ಬಂದಿರ್ತಾಳೆ. ಆದ್ದರಿಂದ ಅವಳನ್ನು ಮಡಿಲಕ್ಕಿ ತುಂಬಿ ಕಳಿಸುವುದು ನಮ್ಮ ಹಿಂದೂಗಳ ಸಂಪ್ರದಾಯ. ಮನೆಗೆ ಹೆಣ್ಮಗಳು ಬಂದಾಗ ಯಾವ ರೀತಿ ನಾವು ಅವಳನ್ನು ಆದರ ಸತ್ಕಾರ ಮಾಡ್ತೀವಿ, ಹಾಗೆ ನಾವು ಮಡಿಲಕ್ಕಿ ತುಂಬುವಾಗ ಬಂದ ಎಲ್ಲ ಮುತ್ತೈದೆಯರಿಗೆ ಆದರ ಸತ್ಕಾರದಿಂದ ಅತ್ಯಂತ ಪ್ರೀತಿಯಿಂದ ನಾವು ಕಿರು ಉಡುಗೊರೆಯೊಂದಿಗೆ ಅವರ ಮಡಿಲಕ್ಕಿಯನ್ನು ತುಂಬಿ ಅವರಿಂದ ನಾವು ಆಶೀರ್ವಾದ ಪಡಿತೀವಿ. ಮುಂಬರುವ ದಿನಗಳಲ್ಲಿ ಜಗದಂಬೆ ನಮಗೂ ಒಳ್ಳೆಯದು ಮಾಡಲಿ, ಅವ್ರಿಗೂ ಒಳ್ಳೆಯದು ಮಾಡಲಿ ಅಂತ ನಾವೆಲ್ಲ ಹರಕೆಯನ್ನು ಕಟ್ಕೋತೀವಿ. ಆದ್ದರಿಂದ ಯಾರು ಈ ಮಡ್ಲಕ್ಕಿ ತುಂಬ್ತೀವಿ ಅಂದಾಗ ಯಾರೂ ಕೂಡ ಬೇಡ ಅನ್ನಂಗಿಲ್ಲ. ಎಲ್ಲರೂ ಮುತ್ತೈದೆ ಇರುವಂತಹ ಎಲ್ಲ ಹೆಣ್ಮಕ್ಳು ಇದೊಂಥರ ಅವರಿಗೆ ಸಂಪ್ರದಾಯದ ಒಂದು.
ಒಂದು ಅಂಗ ಅಂತಲೇ ಹೇಳ್ಬೋದು. ಈ ಇದರಿಂದ ಎಲ್ರಿಗೂ ನಾವು ಮಡಿಲಕ್ಕಿ ಅಂತ ತುಂಬಿದ ತಕ್ಷಣ ಆಮೇಲೆ ಅವರಿಗೆಲ್ಲ ಆರತಿಯನ್ನು ಮಾಡಿ ಅಕ್ಷತೆಯನ್ನು ಹಾಕಿ ಅವರನ್ನು ಪೂಜೆ ಯಾವ ರೀತಿ ನಾವು ದೇವಿಯ ಪೂಜೆಯನ್ನು ಮಾಡ್ತೀವಿ ಆ ಥರ ಅವರಿಗೂ ನಾವು ಈ ಪೂಜೆಯನ್ನು ಸಮರ್ಪಿಸ್ತೀವಿ. ನಂತರ ಅವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡಿತೀವಿ. ಫ್ರೆಂಡ್ಸ್, ಇದು ಅತ್ಯಂತ ನವರಾತ್ರಿ ಅನ್ನುವಂತಹ ಈ ಹಬ್ಬ ಎಲ್ಲರಲ್ಲೂ ಎಷ್ಟು ಹುರುಪು ಹುಮ್ಮಸ್ಸು ತರುತ್ತದೆ ಅಂದರೆ, ನಾವೆಲ್ಲ ಎಷ್ಟು ಬೆಳಿಗ್ಗೆ ಏಳ್ತೀವಿ, ಮೂರು ಗಂಟೆಗೆ ಎದ್ದೇಳ್ತೀವಿ ಅಥವಾ ಮೂರುವರೆಗೋ ಎದ್ದೇಳ್ತೀವಿ. ಎದ್ದು ಮನೆ ಕೆಲಸ, ಆ ಕೆಲಸ, ಈ ಕೆಲಸ ಇದ್ದರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು, ಅಂದರೆ ಈ ಒಂಬತ್ತು ದಿನ ದೇವಿ ಜಾಗೃತರಾಗಿರ್ತಾಳಲ್ಲ, ಈ ಜಾಗೃತವಾದ ಆ ದೇವಿಯನ್ನು ನಾವು ಒಲಿಸ್ಕೊಳ್ಳೋಕ್ಕೆ ಹರಸಾಹಸ ಪಡ್ತೀವಿ. ಆದ್ದರಿಂದ ಈಗ ಇತ್ತೀಚೆಗೆ ಇದು ಹೊಸ ಟ್ರೆಂಡಲ್ಲಾಗಿ ಪ್ರತಿದಿನಕ್ಕೊಂದು ಒಂಬತ್ತು ದಿನಗಳ ಒಂಬತ್ತು ಸೀರೆ ಉಡಿಯು ಉಡಿಸಿಕೊಳ್ಳುವ ಅಥವಾ ಉಡುವ ಒಂದು ಸಂಪ್ರದಾಯವಾಗಿಬಿಟ್ಟಿದೆ. ಆದ್ದರಿಂದ ಮೊದಲನೇ ವರ್ಷದ ಈ ನಮ್ಮ ಪೂಜೆ ಶೈಲಪುತ್ರಿಯ ಪೂಜೆ. ಶೈಲಪುತ್ರಿ ಇವಳು ಪರ್ವತ ರಾಜನ ಮಗಳು. ಪರ್ವತ, ಶೈಲ ಅಂದರೆ ಪರ್ವತ, ಮಗಳು ಅಂದರೆ ಪುತ್ರಿ. ಆದ್ದರಿಂದ ಇವತ್ತಿನ ಈ ದೇವತೆಯ ಅವತಾರವನ್ನು ನಾವು ಶೈಲಪುತ್ರಿ ಅಂತ ಕರಿತೀವಿ. ಅಲ್ಲದೆ ಶೈಲಪುತ್ರಿಯು ಶಿವನನ್ನು ಒಲಿಸ್ಕೊಳ್ಳೋಕ್ಕೆ ಅವಳು ಕೂಡ ಅತ್ಯಂತ ಸಾಹಸ ಮಾಡಿ ಶಿವನನ್ನು ಮತ್ತೊಮ್ಮೆ ಮದುವೆಯಾಗುವ ಒಂದು ಮಿಲನದ ಕ್ಷಣ ಇದೆಯಲ್ಲ, ಅದು ಅತ್ಯಂತ ಅದ್ಭುತ ಈ ದೇವಿಯದು ಅಂತ ನಾವು ಹೇಳ್ತೀವಿ. ಸೊ ಇವತ್ತು ಶೈಲಪುತ್ರಿಯ ಈ ಪೂಜೆಗೆ ಒಂದು ಮಂತ್ರವನ್ನು ಹೇಳೋಣ. ಯಾ ದೇವಿ ಸರ್ವಭೂತೇಷು ಮಾ ಶೈಲಪುತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೆ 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 ನಮೋ ನಮಃ.
ನಮ್ದು ಯೂಟ್ಯೂಬ್ ಚಾನಲ್ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ರಿ, ಈ ಚಾನಲ್ ನೋಡ್ರಿ, ಶ್ರೀ ರಂಗೋಲಿ ಟ್ವೆಂಟಿ ಒನ್. ನಾ ಗೀತಾಗ ಹಾಕಿರ್ತೀನಿ ನೋಡ್ರಿ, ಎಲ್ಲಾರು ಲೈವ್ ಒಳಗದೀರಿ.
ಸೀದಾ ಫುಲ್ ಮ್ಯಾಲ ಅವರೆಲ್ಲರೂ ಕಾಣಿಸ್ಬೇಕಲ್ಲ ಏವಾಲಿ. ಕಟ್ ಮಾಡ್ಬೇಡ ಅಂದಾರ. ನನಗೆ ಮಾಡಂದಾರ. ಯಾರು ಕೊಟ್ರ ನಿಂಗೆ? ಹೇಳಿ ಮೇಡಮ್. ಸಗರ ತರ ತರ ರಂಗಿಲ ತರ ಸುಗಿಲ ತರ ರಗುವೇಣಿ ಟೂಲ್ ಲೇ.